ಜಲಾಶಯದಿಂದ ಧಾರವಾಡಕ್ಕೆ ನೀರು ಕೊಂಡೊಯ್ಬಾರ್ದು ಅಂತ ನಿಲ್ಸಿದ್ರು ಸರ್. ಅದು ಸರ್ಕಾರ ಈಗ ಅನುಮತಿ ಕೊಟ್ಟಿದೆ ಸರ್ ಮತ್ತೆ.
ಹ್ಞೂ ಅದೀಗ ನಾವು ಪರ್ಮಿಷನ್ ಇಲ್ಲ ಅಂತ ನಿಲ್ಸಿದ್ದೀವಿ ಇರಿಗೇಷನ್ ಡಿಪಾರ್ಟ್ಮೆಂಟ್. ಈಗ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ, ಹೀಗಾಗಿ ಮತ್ತೆ ಕೆಲಸ ಪ್ರಾರಂಭ ಆಗಿದೆ.
ಬಟ್ ಇದಕ್ಕೆ ವಿರೋಧ ಐತೆ ಸರ್ ಬೆಳಗಾವಿ ಜಿಲ್ಲೆಯಲ್ಲಿ.
ಜನ ವಿರೋಧ ಇದ್ರು ಈಗ ಸರ್ಕಾರ ಕೊಟ್ಟ ಮ್ಯಾಗ ಈಗಿನ ಸರ್ಕಾರನೇ ಅದಕ್ಕೆ ವಿರೋಧ ಮಾಡ್ಲಿಕ್ಕೆ ಆಗೋಲ್ಲ. ಆದ್ರೆ ಅದು ಸಿ ಎಂ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ. ಈ ಥರ ಬೆಳಗಾವಿ ಜಿಲ್ಲೆಯಲ್ಲಿ ಸಮಸ್ಯೆ ಇದೆ, ಯಾವ ರೀತಿ ಅದನ್ನು ಪರಿಹಾರ ಮಾಡಲಿಕ್ಕೆ. ಯಾಕಂದರೆ ಎರಡು ನಮ್ಮ ಸ್ಟೇಟ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟೇ ಪರ್ಮಿಷನ್ ಕೊಟ್ಟಿದ್ದಾರೆ ಅವರು. ಸೊ ಹೀಗಾಗಿ
ಸರ್, ಜಿಲ್ಲಾ ಜನಪ್ರತಿನಿಧಿಗಳಿಗೆ ಇನ್ಫಾರ್ಮ್ ಮಾಡ್ಲಾರ್ದ ಇದು ಕೆಲಸನೂ ಚಾಲು ಆಗಿತ್ತು, ಮತ್ತೆ ಈಗ ಪರ್ಮಿಷನ್ ಬಂದ್ಬಿಟ್ಟಿದೆ.
ಸರ್, ಈಗ ಅಷ್ಟು ಯಾವುದೇ
ಪರ್ಮಿಷನ್
ಈವನ್ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ minister ಆಗಿ ತಮಗೂ ಗೊತ್ತಿಲ್ಲ ಇದು.
ಇಲ್ಲ, ನಾವು ಮುಂಚೆ ನಮಗೆಲ್ಲ ಮಾಹಿತಿ ಇಲ್ಲ, ಪರ್ಮಿಷನ್ ಇಲ್ಲ ಬಂದ್ ಮಾಡಿಸಿದ್ದು ನಿಜ ರೀ. ಆದರೆ ಈಗ ಅದನ್ನೆಲ್ಲ ಅವರು ಪರ್ಮಿಷನ್ ತೊಗೊಂಡ್ಬಂದಾರೆ, ಮತ್ತೆ ಕೆಲಸ ಪ್ರಾರಂಭ ಆಗಿದೆ.
ಯಾಕೆ ಸರ್ ಈ ಮಟ್ಟಿಗೆ ಈ ರೀತಿ ಮಾಡುವಂತದ್ದು ಏನು ಅವ ನೀಡಿತ್ತು?
ಸರ್ ಇಷ್ಟು
ನಿಮ್ಮನ್ನೆಲ್ಲ ಗಣನೆಗೆ ತೆಗೆದುಕೊಳ್ಳದೇನೆ
ಈಗಾಗಲೇ ಮಲಪ್ರಭಾದಿಂದ ಆರೂವರೆ ಟಿ ಎಂ ಸಿ ನೀರು ಹೋಗ್ತಾ ಇದೆ ಸರ್ ಈಗ ಕುಡಿಯೋಕೆ ಮತ್ತೆ ಕೈಗಾರಿಕೆಗೆ ಅಂತ ಹೇಳಿ ಸರ್.
ಸರ್, ಯಾವುದೇ ರೀತಿಯಾಗಿ ಶಿಲಾನ್ಯಾಸ ಕೂಡ
ಕದ್ದು ಮುಚ್ಚಿ ಮಾಡುವಂಥದ್ದು ಏನು ಅವಶ್ಯಕತೆ ಸರ್?
ಇಲ್ಲ, ಭಾಳ ಮುಂಚೆನೇ ಅದು ಯಾವಾಗ ಶಾಂಕ್ಷನ್ ಆಗಿದೆ, ನಮಗೆ ಕೂಡ ಗಮನಕ್ಕೆ ಇರದೇ ಬಹುಶಃ ಒಂದು ವರ್ಷದಿಂದನೋ ಆಗಿರ್ಬೋದು ಬಹುಶಃ ಅದು ಇಂಡಸ್ಟ್ರಿ ಡಿಪಾರ್ಟ್ಮೆಂಟಿಂದ. ಅದಾದ ನಂತರ ಈಗ ಇತ್ತಿತ್ತಲಾಗೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ತೊಗೊಂಡಾರ ಅವರು. ಹೀಗಾಗಿ ನಮಗೂ ಕೂಡ ಈ ಹಂತದಲ್ಲಿ ಈ ಕಡೆ ಜನ ನೋಡಬೇಕು, ಈ ಕಡೆ ಇಲಾಖೆ ಸರ್ಕಾರ ಕೂಡ ಒಂದೇ ಇದೆ. ಹಿಂಗಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಸರ್ಕಾರದ ಮಟ್ಟದಲ್ಲಿ.
ಸೊ ಒಂದು ಶುಗರ್ ಫ್ಯಾಕ್ಟರಿ ರಿಕ್ವೈರ್ಮೆಂಟ್ ಸಲುವಾಗಿ ಇದು ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತ ಇದು ಸರ್ ಧಾರವಾಡದಲ್ಲಿ ಏನೋ ಅಪೋಸಿಷನ್ ಇದೆ, ಧಾರವಾಡದ ಆರೋಪ ಇದೆ ಸರ್, ಅಪೋಸಿಷನ್ ಇದೆ.
ಧಾರವಾಡದವ್ರು ಆರೋಪ ಮಾಡ್ತಾರೆ.
ಹಾಂ,
ಬೆಳಗಾವಿ ಸಚಿವರೊಬ್ಬರದ್ದು
ಬೆಳಗಾವಿ ಅವ್ರು ಅವ್ರ ಶುಗರ್ ಫ್ಯಾಕ್ಟರಿ ಸಲುವಾಗಿ ಡೈವರ್ಟ್ ಮಾಡ್ತಾರೆ
ಇಲ್ಲ, ನಾ ಈ ಈ ನೀರು ಈ ನೀರು ಶುಗರ್ ಫ್ಯಾಕ್ಟ್ರಿ ಕೊಡ್ಲಿಕ್ಕೆ ಆಗೋಲ್ಲ. ಯಾಕಂದರೆ ಇಂಡಸ್ಟ್ರಿಯಲ್ ಏರಿಯಾದಾಗ ಯಾವ್ದು ಇದೆ ಅಷ್ಟಕ್ಕೆ ಮಾತ್ರ ಇದು ನೀರು ಕೊಡ್ತಾ ಇದೀವಿ, ಹೊರತಾಗಿ ಅದನ್ನು ಬಿಟ್ಟು ಯಾವುದೇ ಫ್ಯಾಕ್ಟ್ರಿ ಇದ್ರೂ ಕೂಡ ನೀರು ಕೊಡಲಿಕ್ಕೆ ಅವಕಾಶ ಇಲ್ಲ ಮತ್ತು ಕೊಡೋದಿಲ್ಲ. ಅದೇ ಪ್ರಯೋಜನ
ಸರ್, ಅದು ಇಂಡಸ್ಟ್ರಿಯಲ್ ಏರಿಯಾಕ್ಕೂ ಹತ್ರ ಆಗುತ್ತೆ ಸರ್, ಅಲ್ಲಿಂದ ಬಹಳ ದೂರ ಆಗುತ್ತೆ.
ಇಲ್ಲ ಇಲ್ಲ ಅದು ಕೊಡ್ಲಿಕ್ಕೆ ಬರಂಗಿಲ್ಲ. ಆ ಇಂಡಸ್ಟ್ರಿಯಲ್ ಏರಿಯಾದಾಗ ಇದ್ರೆ ಮಾತ್ರ ನೀರು ಕೊಡ್ಲಿಕ್ಕೆ ಅವಕಾಶ ಇದೆ. ಹೊರಗಡೆ ಅಲ್ಲೇ ಪಕ್ಕಕ್ಕಿದ್ರು ಕೂಡ ಕೊಡ್ಲಿಕ್ಕೆ ಬರೋಲ್ಲ. K
ಅಲ್ಲ
sir, R ಸಾವಿರ ಸರ್ ಆರ್ ಸಾವಿರ
D K D B land ಮಾತ್ರ
ಸರ್, ಈಗ ನೂರ ಹತ್ತು ಕಿಲೋಮೀಟರ್ ಪೈಪ್ ಲೈನ್ ಆಗ್ತದೆ ಸರ್, ಆಲ್ಮೋಸ್ಟ್ ನೂರು ಕಿಲೋಮೀಟರ್ ಆಗಿದೆ ಸರ್.
ಎಕರೆ ಪ್ರದೇಶ ಇದೆ.
ಅದು ಅಷ್ಟು ಕಿಲೋಮೀಟರ್ ಅರ್ಧ ಟಿ ಎಂ ಸಿ ನೀರು ಒಯ್ಯಕ್ಕೆ ಯಾಕೆ ಇಷ್ಟು ಹರಸಾಹಸ ಸರ್?
ಆಗ್ತದೆ.
ಈಗಾಗಲೇ ಮಲಪ್ರಭಾದಿಂದ ಆರೂವರೆ ಟಿ ಎಂ ಸಿ ಹೋಗುತ್ತೆ ಸರ್ ನೀರು.
ಅದು ಆರ್ ಸಾವಿರ ಎಕರೆ ಪ್ರದೇಶ ಇದೆ ಸರ್, ಅದು ಸಾಕಾಗುತ್ತಾ ಅಂತ ಅನ್ನೋ ಪ್ರಶ್ನೆ.
ನೋಡ್ಬೇಕು, ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಅದು ಎಷ್ಟು ಒಯ್ತಿದ್ದಾರೆ, ಎಷ್ಟು ಯೂನಿಟಿ ಕೊಡ್ತಾ ಇದ್ದಾರೆ, ಈಗ ಎಷ್ಟು ಅವ್ರು ಡ್ರಾ ಮಾಡ್ತಾರೆ ಮಲಪ್ರಭಾದಿಂದ ಅಂತ ನಮಗೆ ಅದ್ರ ಮಾಹಿತಿ ಇಲ್ಲ. ಯಾಕಂದ್ರೆ ನಮ್ಮ ಇಲಾಖೆಗೆ ಸಂಬಂಧ ಒಂದ್ಸಾರಿ ನೋಡಿ ಅದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿ ಕರೆಸಿ ಚರ್ಚೆ ಮಾಡ್ತೀವಿ.
ಅಲ್ಲ, ನಿಮ್ಮನ್ನ
ಎಲ್ಲಿ
ಅಲ್ಲ ಸರ್, ಮಲಪ್ರಭಾ
ಬಿಟ್ಟು ಬೇರೆ ಮುತುವರ್ಜಿ ವಹಿಸುವಂತದ್ದು ಯಾರು, ಏನ್ ಸರ್ ಗೊತ್ತಾಗ್ತಾ ಇಲ್ಲ. ಜನರಿಗೂ ಪ್ರಶ್ನೆ ಇದೆ ಸರ್ ಅದು.
ಗೊತ್ತಿಲ್ಲ ನಮಗೂ ನಮಗೂ ಗೊತ್ತಿಲ್ಲ ನಮಗೂ, ಯಾಕಂದ್ರೆ ಮುಂಚೆ ಆಗಿದ್ದಿದ್ದು ನಮ್ಮ ಗಮನಕ್ಕೆ ಬರೋಕ್ಕಿಂತ ಮುಂಚೆನೇ ಅದು ಟೆಂಡರ್ ಆಗಿತ್ತು, ಅಲಾಟ್ ಆಗಿತ್ತು.
ಯಾಕಂದ್ರೆ ಒಬ್ರು.
ಹಿಂಗಾಗಿ ನಮ್ಮ ಗಮನಕ್ಕಿಲ್ಲ. ಅದ್ರ ಬಗ್ಗೆ ಒಂದ್ಸಾರಿ ನೀವು ಹೇಳ್ದಂಗೆ ಮಾಹಿತಿ ಇಲ್ಲ. ಧಾರವಾಡದವರ ಅಧಿಕಾರಿನ ಕರೆಸ್ಬೇಕಾಗತ್ತೆ, ಕರೆಸಿ ಒಂದ್ಸಾರಿ ಚರ್ಚೆ ಮಾಡ್ತೀವಿ.
ಸರ್, ಈಗ ಮಲಪ್ರಭಾದಲ್ಲಿ ಆಲ್ರೆಡಿ ಸೆಟಪ್ ಇರುವಾಗ ಹಿಡಕಲ್ದಿಂದ ಒಯ್ಯೋದು ಏನು ಅವಶ್ಯಕತೆ ಇತ್ತು?
ಬೆಳಗಾವಿ ಜಿಲ್ಲೆ.
ಅದನ್ನ ಅದನ್ನೇ ಕೇಳಲ್ಲ, ಅದೇ ಒಂದು ಸಭೆ ಮಾಡ್ತೀವಿ. ಅದು ಎಷ್ಟು ರಿಕ್ವೈರ್ಮೆಂಟ್ ಇದೆ, ಈಗಿರುವಂಥದ್ದು ಎಷ್ಟು ಸಫಿಷಿಯೆಂಟ್ ಇದೆ, ಹೆಚ್ಚಿಗೆ ಎದಕ್ಕೆ ಒಯ್ತಿದ್ದಾರೆ ನೋಡೋಣ, ಚೆಕ್ ಮಾಡೋಣ.